ಕ್ಷೇತ್ರದೈವ ಶ್ರೀ ವಿಜಯ ಮಾಂತಪ್ಪಗಳ ಮನದಲ್ಲಿ ನೆನೆಯುತ್ತಾ ಇಂದಿನ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘದ ನಾಳೆ ಉದ್ಘಾಟನೆ ಆಗ ಆಗಲಿದೆ ಅದರ ಪ್ರಯುಕ್ತವಾಗಿ ಇಂದು ಪೂರ್ವಭಾವಿ ಪ್ರೆಸ್ ಮೀಟಿಂಗ್ ಕರೆಯಲಾಗಿದೆ ಈ ಪ್ರೆಸ್ ಮೀಟಿಂಗ್ಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರೇ ಹಾಗೂ ದೃಶ್ಯ ಮಾಧ್ಯಮದ ವರದಿಗಾರರನ್ನು ಹೃತ್ಪೂರ್ವವಾಗಿ ಈ ಕಾರ್ಯ ಈ ಒಂದು ಪ್ರೆಸ್ ಮೀಟಿಗೆ ತುಂಬುರದಿಂದ ಸ್ವಾಗತಿಸುತ್ತೇನೆ ನಮ್ಮದು ಪಂಚಾಯಿತಿ ಪತ್ತಿನ ಸಂಘ ಇಲ್ಕಲ್ ಇದು ನಾಳೆ ಅಂದರೆ ದಿನಾಂಕ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮಿದಿಕೇರಿ ಕಾಂಪ್ಲೆಕ್ಸ್ ಕಂಟಿ ಸರ್ಕಲ್ ಪಕ್ಕದಲ್ಲಿ ನಾವು ಈ ಬ್ಯಾಂಕ್ ಉದ್ಘಾಟನೆ ಆಗಲಿದೆ ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಆಗುತ್ತೆ ಅಲ್ಲಿ ಶಾಸಕರು ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕರಾದಂಥ ನವಲಿ ಹಿರೇಮಠರು ಹಾಗೂ ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು ವಿವಿಧ ಗಣ್ಯರನ್ನು ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ನಾವು ಎಲ್ಲರನ್ನು ವಿನಂತಿಸಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಎಲ್ಲ ಇನ್ವೈಟ್ ಮಾಡಿಕೊಂಡಿದ್ದೇವೆ ಮತ್ತು ಈ ಪಂಚಾಯಚಾರ ಪತ್ತಿನ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕರನ್ನ ಎಲ್ಲ ಕೂಡಿಸಿಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿವಿ ಉದ್ದೇಶ ಏನಂದ್ರೆ ಬಡವರು ಬಲ್ಲಿದರು ದಲಿತರಿಗೆ ಒಂದು ಆರ್ಥಿಕ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಏನು ಸಹಾಯ ಸಾಧ್ಯ ಐತಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಪ್ರಾರಂಭ ಮಾಡಕತ್ತೀವಿ ನೇತೃತ್ವ ಜಂಗಮ ಸಮಾಜದೈತಿ ಅದರ ಎಲ್ಲ ಸಮಾಜದನ್ನು ಒಳ ನಾವು ಒಗ್ಗೂಡಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ ದೀನದಲಿತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ ಇದು ಒಂದು ಜಂಗಮ ಸಮಾಜದ ಬಹಳ ದಿನದ ಕನಸಿತ್ತು ಸತತ ಇದನ್ನು ಬರೀ ನಾವು ಪರ್ಮಿಷನ್ ತೊಗೊಳಕ್ಕೆ ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದ್ವಿ ಅದು ಯಶಸ್ಸಿಗೆ ಐತಿ ಇದಕ್ಕೆಲ್ಲ ಈ ಸಂಘಕ್ಕೆ ನನ್ನ ಅಧ್ಯಕ್ಷನಾಗಿ ನಿಮಿಷಾರ ಈ ನಾನೊಬ್ನೇ ಅಧ್ಯಕ್ಷ ಅಲ್ಲ ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಂಗೆ ಎಲ್ಲರೂ ಒಂದು ಸಹಕಾರದಿಂದ ಈ ಸಂಘವನ್ನು ಅತಿ ಅಭಿವೃದ್ಧಿ ಪು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ವರದಿಗಾರರು ದೃಶ್ಯ ಮಾಧ್ಯಮದ ವರದಿಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಹಾಗೂ ನಗರದ ಗಣಮಾನ್ಯರು ಹಾಗೂ ಅತಿಥಿಗಳು ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನೆ ಸಮಾರಂ ಸಮಾರಂಭಕ್ಕೆ ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈ ಪೂರ್ವ ಈ ಪತ್ರಿಕಾ ಇದರ ಬಗ್ಗೆ ಮೀಟ್ ಬಗ್ಗೆ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೆ ಆ ರಾಜ್ಯದ ಇವ ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನು ನನ್ನ ಮನದಲ್ಲಿ ನೆನೆಯುತ್ತ ಕ್ಷೇತ್ರಾಧಿಪತಿ ವಿಜಯ ಮಹಾಂತ ಮಹಾಂತೇಶ್ವರರ ಶರಣ ಕವರಗಳಲ್ಲಿ ಹಣೆ ಹೊಡೆದು ಇಂದಿನ ಈ ಪತ್ರಿಕಾ ಗೋಷ್ಠಿಯಲ್ಲಿ ಈ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ನನ್ನ ಜಂಗಮ ಸಹೋದರರಿಗೆ ಶರಣೆಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೆ ಶರಣ ಶರಣಾರ್ಥಿಗಳು ಸ್ನೇಹಿತರೆ ಇಲ್ಕಲ್ ತಾಲೂಕು ಮತ್ತು ಹುನಮಲ್ ತಾಲೂಕಿನ ಜಂಗಮ ಸಮಾಜದ ಒಂದು ವಿಶೇಷ ಬೇಡಿಕೆ ಇತ್ತು ಅದು ಜಂಗಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸೋದು ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದೀವಿ ಕಾರ್ಯಕ್ರಮದಲ್ಲಿ ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚಾರ್ಯ ಪತ್ನಿ ಸಹಕಾರ ಸಂಘವನ್ನು ಉದ್ಘಾಟನೆ ಇದ್ದೀವಿ ಇದರ ಉದ್ದೇಶ ಇಷ್ಟೇ ಸಮಾಜದ ದೈವೋಭಿವೃದ್ಧಿ ಜೊತೆಗೆ ಅನ್ಯ ಸಮಾಜದ ಕ್ಷಯೋಭಿವೃದ್ಧಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ ಶ್ರಮಿಕರಿಗೆ ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂಥೇಳಿ ಅದರ ಜೊತೆಗೆ ಹಣಕಾಸು ಸಂಸ್ಥೆ ಇದು ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು ಸ್ನೇಹಿತರು ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದ್ದೀವಿ ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಷಡಶಲ ಬ್ರಹ್ಮ ತಪೋನಿಧಿ ಮಹಾಂತಲಿಂಗ ಶಿವಾಚಾರ್ಯರು ನಂದುವಾಡಿಗೆ ಇವರು ವಹಿಸ್ತಾ ಇದ್ದಾರೆ ಜೊತೆಗೆ ಶ್ರೀ ಷಡಶಲ ಬ್ರಹ್ಮ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾಳೆ ದಿವ್ಯ ಸ್ಥಾನ ವಹಿಸಲಿದ್ದಾರೆ ಅದರ ಜೊತೆಗೆ ಶ್ರೀ ಪರಮಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು ಅವರು ಕೂಡ ಉಪಸ್ಥಿತಿ ಇರ್ತಾರೆ ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಳಿದ್ಗುಡ್ಡ ಇವರು ಕೂಡ ನಾಳಿನ ಕಾರ್ಯಕ್ರಮದ ದಿವ್ಯ ಸ್ಥಾನಿಧ್ಯ ವಹಿಸಲಿದ್ದಾರೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಕ್ಷೇತ್ರದ ಮಾನ್ಯ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಎಸ್ ಕಾಶ್ಯಪ್ನ ವಹಿಸಲಿದ್ದಾರೆ ನಮ್ಮ ಸಂಘದ ನಾಮಫಲಕದ ಅನಾವರಣವನ್ನು ಮಾನ್ಯ ಶ್ರೀ ದೊಡ್ಡನೊಳಜಿ ಪಾಟೀಲ್ ಮಾಜಿ ಶಾಸಕರು ಅವರು ನೆರವೇರಿಸಲಿದ್ದಾರೆ ನೆರವೇರಿಸ ನೆರವೇರಿಸ ನೆರವೇರಿಸುತ್ತಾರೆ ಜೊತೆಗೆ ನಮ್ಮ ಪತ್ತಿನ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ ಆರ್ ನವಲಿಮಠರು ಉದ್ಘಾಟನೆ ಮಾಡಲಿದ್ದಾರೆ ಅವ ನಿನ್ನ ನಾಳಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಶೋಭಾರಾಣಿ ಮುರುಗಿ ಸಂಘ ಅಧ್ಯಕ್ಷ ನಗರಸಭೆ ಇವರು ಬರಲಿದ್ದಾರೆ ಜೊತೆಗೆ ಶ್ರೀಮತಿ ಕಾಳಂಬ ಬಿ ಜಕ್ಕ ಉಪಾಧ್ಯಕ್ಷ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಅದ್ರ ಜೊತೆಗೆ ಶ್ರೀ ರಾಘವೇಂದ್ರ ಚಂಚುಮಿ ಅಧ್ಯಕ್ಷ ನಗರ ಯೋಜನಾ ಪ್ರಾಧಿಕಾರಿ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಅಧ್ಯಕ್ಷತೆಯನ್ನು ನಮ್ಮ ಸಂಘದಿಂದ ಚುನಾಯಿಸಲ್ಪಟ್ಟ ಶ್ರೀ ಎಸ್ ಜಿ ಅವರು ನಾಳಿನ ಕಾರ್ಯಕ್ರಮ ಅಧ್ಯಕ್ಷರು ವಹಿಸಲಿದ್ದಾರೆ ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಸುರೇಶ್ ಗೌಡ ಪಾಟೀಲ್ ಸಹಕಾರ ಸಂಘಗಳ ಆಯುಕ್ತ ಸಂಯುಕ್ತ ನಿಬಂಧಕರು ಬೆಳಗಾವಿ ಪ್ರಾಂತ ಬೆಳಗಾವಿ ಇವರು ಕೂಡ ಆಗಮಿಸಲಿದ್ದಾರೆ ಮಾನ್ಯ ಶ್ರೀ ದಾನಯಿ ಹಿರೇಮಠ ಉಪನಿಬಂಧಕರು ಸಹಕಾರ ಸಂಘಗಳು ಬಾಗಲ್ಕೋಟ್ ಇವರು ಕೂಡ ನಾಳೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ ಮಾನ್ಯ ಶ್ರೀ ಮಹಾದೇವ್ ಕುಂಬಾರ್ ಸಹಾಯಕ ನಿಬಂಧಕರು ಸಹಕಾರ ಸಂಘಗಳು ಬಾಲ್ಕೋಟ್ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ ಮಾನ್ಯ ಶ್ರೀ ಚೇತನ್ ಭಾವಿಕಟ್ಟಿ ಸಹಾಯಕ ನಿಬಂಧಕರು ಹಾಗೂ ವಸೂಲಾಧಿಕಾರಿಗಳು ಬಾಗಲ್ಕೋಟ್ ಇವರು ಕೂಡ ಅಲ್ಲಿ ಇರ್ತಾರೆ ಮತ್ತು ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮಾನ್ಯ ಶ್ರೀ ಬಿ ಎಸ್ ಪೊಲೀಸ್ ಪಾಟೀಲ್ರವರು ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳ ಆಗಮಿಸಲಿದ್ದಾರೆ ಸ್ನೇಹಿತರೆ ಈ ಪತ್ತಿನ ಸಹಕಾರ ಸಂಘದ ದೇಹೋದ್ದೇಶ ಸಮಾಜದ ಆರ್ಥಿಕವಾಗಿ ಸಮಾಜವನ್ನು ಆರ್ಥಿಕವಾಗಿ ಬಲಪಡಿಸೋದು ಯಾರಿಗೆ ಹಣಕಾಸಿನ ಅವಶ್ಯಕತೆ ಇರುತ್ತದೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಈ ಸಾಲ ಕೊಡೋದು ಸಾಲ ತೊಗೊಳ್ಳೋದು ಕೈ ಕೈಗಡ ಅಂತ ಹೇಳ್ತೀವಲ್ಲ ಅದು ಸ್ವಲ್ಪ ಜಾಸ್ತಿ ನಡೀತಾ ಇದೆ ಅದನ್ನು ಕಡೆಗಣಿಸಿ ಸಹಕಾರ ಸಂಘದ ಮುಖಾಂತರ ಆರ್ಥಿಕವಾಗಿ ಬೇಕಾಗಿರೋರಿಗೆ ಸಾಲಗಳನ್ನು ಕಡಿಮೆ ಬಡ್ಡಿ ದರದಲ್ಲಿ ಪೂರೈಸಿ ಅವರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದು ನಮ್ಮ ಈ ಸಂಘದ ಉದ್ದೇಶ ಆದ್ದರಿಂದ ನಾಳಿನ ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳ್ಳಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಅನ್ಯ ಸಮಾಜ ಎಲ್ಲ ಬಾಂಧವರ ಜೊತೆಗೆ ತಾವೆಲ್ಲ ಪತ್ರಕರ್ತ ಮಿತ್ರರು ದೃಶ್ಯ ಮಾಧ್ಯಮದವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಪೂರ್ವಕವಾಗಿ ನಾನು ಕೇಳ್ತಾ ಇದ್ದೇನೆ ಅತಿಥಿಗಳಾಗಿ ನಮ್ಮ ಸಮಾಜದ ಮುಖಂಡರಾದಂತಹ ಶ್ರೀ ಸಿ ಪಿ ಸಾಲಿಮಠ್ ಅವರು ಶ್ರೀ ಎಸ್ ಆರ್ ಗಂಗಾಧರ್ಮಠ್ ಸರ್ ಶ್ರೀ ಎಲ್ ಎನ್ ಗುರಮ್ರವರು ಶ್ರೀ ಎಮ್ ಎಸ್ ಪಾಟೀಲ್ ಅವರು ಶ್ರೀ ಎಮ್ ಎಮ್ ಸೆಟ್ಟರ್ ಅವರು ಶ್ರೀಮತಿ ಲತಾ ಚಂದ್ರ ಹೇರೂರವರು ಶ್ರೀ ಡಿ ವಿ ಮಠ್ ಸರ್ ಶ್ರೀ ಎಸ್ ಜಿ ರಾಮಗಿರಿಮಠ್ರವರು ಡಾಕ್ಟರ್ ಪಿ ಕೆ ವಂಶ ಶ್ರೀ ಬಿ ಆರ್ ಮಠದ್ ಅವರು ಶ್ರೀ ಎಸ್ ಸಿ ಸರಗಣಾಚಾರ್ಯವರು ಶ್ರೀ ಪಿ ಎಸ್ ಲಾಯಗುಂದಿಯವರು ನಾಳಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ನಮ್ಮ ಸಂಸ್ಥೆಯಿಂದ ಲಭ್ಯವ ಸಾಲ ಸೌಲಭ್ಯಗಳು ಬಂಗಾರ ಆಭರಣ ಸಾಲ ಬಂಗಾರದ ಮೇಲಿನ ಆಭರಣ ಸಾಲ ವಾಹನದ ಸಾಲ ವೇತನದ ಮೇಲಿನ ಸಾಲ ವ್ಯಾವಹಾರಿಕ ಸಾಲ ಓವರ್ ಡ್ರಾಫ್ಟ್ ಸಾಲ ಸಿ ಸಿ ಸಾಲ ಮಾರ್ಗೇಜ್ ಅಂದರೆ ಮನೆ ಮೇಲೆ ಜಮೀನ್ ಮೇಲೆ ಮಾರ್ಗೇಜ್ ಮಾಡಿ ಅದನ್ನು ಸಾಲ ಕೊಡ್ತೀವಿ ಮತ್ತು ಮನೆ ಸಾಲ ಹೌಸಿಂಗ್ ಲೋನ್ ಕಟ್ಟಡ ಸಾಲ ವೈಯಕ್ತಿಕ ಸಾಲ ಇತರೆ ಸಾಲಗಳನ್ನು ನಾವು ನಮ್ಮ ಸಂಘದಿಂದ ಕೊಡಮಾಡಲು ಅದ್ರ ಅದರ ಜೊತೆಗೆ ಮುಖ್ಯವಾಗಿ ನಮ್ಮ ಈ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘದಿಂದ ಶ್ರೀ ಪಂಚಾಚಾರ್ಯ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನೋ ಒಂದು ಕಾಲಮಿತಿಯ ಒಂದು ದ್ವಿಗುಣಗೊಳಿಸುವ ಒಂದು ಹಣಕಾಸಿನ ಒಂದು ಸರ್ಟಿಫಿಕೇಟ್ ಇದ್ದೀವಿ ಅದು ಅವಧಿ ಆರು ವರ್ಷ ಎರಡು ತಿಂಗಳಿಗೆ ಹಣ ದ್ವಿಗುಣಗೊಳ್ಳುತ್ತದೆ ಆದ್ದರಿಂದ ತಾವೆಲ್ಲ ಸ್ನೇಹಿತರು ಸೇರುದಾರು ಬಾಂಧವಗಳು ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಈ ನಮ್ಮ ಸಮಾಜದ ಸೇವೆ ವಿಧಿಗಾಗಿ ತಾವೆಲ್ಲೂ ಶ್ರಮಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿಪೂರ್ವಕವಾಗಿ ವಿನಂತಿಸ್ತಾ ಈ ಪತ್ರಿಕಾ ಪ್ರಕರಣದಲ್ಲಿ ಭಾಗವಹಿಸಿದಂತೆ ಎಲ್ಲರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಇದರ ಸಂಘದ ಆಡಳಿತ ಮಂಡಳಿಯ ಸದಸ್ಯರ ವಿವರ ಹೀಗಿದೆ ಶ್ರೀ ಎಸ್ ಸಿ ಮಠ್ ಅಧ್ಯಕ್ಷರು ಶ್ರೀ ಡಿ ಜಿ ಮಠ್ ಉಪಾಧ್ಯಕ್ಷರು శ్రీ జీ వి హిరేమఠ్ నిర్దేశకరు శ్రీ ఎస్ఎస్ ఎస్ సారాంగట్ నిర్దేశకరు శ్రీ జి కల్మట్ నిర్దేశకరు శ్రీ ఎస్ఎం ఎం హిరేమఠ్ నిర్దేశకరు శ్రీ ఎస్డి డి శ్రగణాచారి నిర్దేశకరు శ్రీ ఎస్ వస్త్ర నిర్దేశకరు శ్రీ ఎస్ఎస్ ఎస్ సాలిమఠ ಶ್ರೀ ಆಯ್ಕೆ ಕಂದಿಕೊಂಡ್ ನಿರ್ದೇಶಕರು ಶ್ರೀ ಎಸ್ ಜಿ ಕೊಪ್ಪಲ್ ನಿರ್ದೇಶಕರು ಶ್ರೀಮತಿ ಎಸ್ ಎಸ್ ಮಾಲತಿ ನಿರ್ದೇಶಕರು ಶ್ರೀಮತಿ ಎ ಎಸ್ ಹಿರೇಮಠ್ ನಿರ್ದೇಶಕರು ಶ್ರೀಮತಿ ಎ ಎಸ್ ಹಿರೇಮಠ್ ಗೊರಬಾಳ್ ನಿರ್ದೇಶಕರು ಶ್ರೀಮತಿ ಎಸ್ ಜಿ ಎಸ್ ಬಿ ಗೋನಾಳ್ ನಿರ್ದೇಶಕರು ಈ ರೀತಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಚುನಾಯಿಸಲ್ಪಟ್ಟಿದ್ದೀವಿ ಅದಕ್ಕಾಗಿ ನಾಳಿನ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರ ಬಾಂಧವರು ಷೇರುದಾರ ಬಾಂಧವಗಳು ಮತ್ತು ಸಮಾಜದ ಎಲ್ಲ ಹಿತೈಷಿಗಳು ಹಾಗೂ ಪತ್ರಿಕಾ ಮಿತ್ರರು ಮತ್ತು ದೂರದರ್ಶನದ ಮಿತ್ರರು ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಸವಿನ ಪ್ರಾರ್ಥನೆ